ಇಂದು ಉತ್ತರಾಖಂಡ್ಗೆ ಪ್ರಧಾನಿ ಮೋದಿ ಭೇಟಿ ನೀಡಿರುವಂಥದ್ದು. ಮಳೆ ಹಾನಿ ಪ್ರದೇಶಗಳಲ್ಲಿ ಮೋದಿ ವೈಮಾನಿಕ ಸಮೀಕ್ಷೆ ಬಳಿಕ ಅಧಿಕಾರಿಗಳ ಜೊತೆಗೆ ಸಭೆಯನ್ನು ನಡೆಸಲಿರುವಂಥ ಮೋದಿ. ಭಾರೀ ಮಳೆ ಪ್ರವಾಹದಿಂದ ತತ್ತರಿಸಿರುವಂಥ ಉತ್ತರಾಖಂಡ್, ಮಳೆ ಪ್ರವಾಹ ಭೂಕುಸಿತದಿಂದ ಜೀವಹಾನಿ, ಆಸ್ತಿ ನಷ್ಟ ಎಲ್ಲವೂ ಕೂಡ ಸಂಭವಿಸ್ತಾ ಇದೆ. ಇವತ್ತು ಉತ್ತರಾಖಂಡ್ಗೆ ಪ್ರಧಾನಿ ಮೋದಿ ಭೇಟಿ ನೀಡ್ತಾ ಇದ್ದಾರೆ. ಮಳೆ ಹಾನಿ ಪ್ರದೇಶಗಳಲ್ಲಿ ಮೋದಿ ವೈಮಾನಿಕವಾಗಿ ಸಮೀಕ್ಷೆಯನ್ನು ನಡೆಸಲಿದ್ದಾರೆ. ಬಳಿಕ ಅಧಿಕಾರಿಗಳ ಜೊತೆಗೆ ಖುದ್ದಾಗಿ ಮಾತುಕತೆಯನ್ನು ನಡೆಸಲಿದ್ದಾರೆ, ಸಭೆ ನಡೆಸಲಿದ್ದಾರೆ. ಎಷ್ಟೆಷ್ಟು ಹಾನಿಯಾಗಿದೆ, ಏನೇನು ಸಮಸ್ಯೆ ಆಗಿದೆ, ಪರಿಹಾರ ನೀಡುವಂಥ ನಿಟ್ಟಿನಲ್ಲಿ, ಪರ್ಯಾಯ ಮಾರ್ಗವನ್ನು ನೀಡುವಂತಹ ಬಯಸುವಂತಹ ನಿಟ್ಟಿನಲ್ಲಿ ಚರ್ಚೆಗಳನ್ನು ಮಾಡಲಿದ್ದಾರೆ. ನೋಡಿ, ಭಾರಿ ಮಳೆ, ವಿಪರೀತ ಮಳೆಯಿಂದ ಮತ್ತು ಪ್ರವಾಹದಿಂದ ಈಗಾಗಲೇ ತತ್ತರಿಸಿ ಹೋಗಿದೆ ಉತ್ತರಾಖಂಡ್. ಮಳೆ, ಪ್ರವಾಹ, ಭೂಕುಸಿತದಿಂದ ಜೀವಹಾನಿಯೂ ಆಗಿದೆ, ಆಸ್ತಿ ನಷ್ಟವೂ ಕೂಡ ಆಗಿದೆ. ಆ ಹಿನ್ನೆಲೆಯಲ್ಲಿ ವೈಮಾನಿಕ ಸಮೀಕ್ಷೆಯನ್ನ ಮಾಡಲಿದ್ದಾರೆ. ಆ ನಂತರ ಅಧಿಕಾರಿಗಳ ಜೊತೆಗೆ ಒಂದು ಚರ್ಚೆ ಕೂಡ ಇದೆ, ಸಭೆ ಕೂಡ ಇದೆ. ಆ ಸಭೆಯಲ್ಲಿ ಪ್ರಮುಖವಾಗಿ ಈ ಇಲ್ಲಿನ ಪರಿಸ್ಥಿತಿಯನ್ನ ಈಗ ಮೊದಲಿನಂತೆ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ, ಜೊತೆಗೆ ಹಣದ ನೆರವು ಕೂಡ ಬೇಕಾಗತ್ತೆ. ಅದೆಲ್ಲದ್ರ ಬಗ್ಗೆ ಚಿಂತನೆ ಮತ್ತು ಚರ್ಚೆಯನ್ನು ಮಾಡಲಿದ್ದಾರೆ.